ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Murtyunjaya jyotishya ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ನಮ್ಮ ಜಾತಕದಲ್ಲಿ ರಾಹು ಗ್ರಹ ಏನಾದರೂ 11ನೇ ಭಾವದಲ್ಲಿ ಕೂತ್ಕೊಂಡ್ರೆ ಅದಕ್ಕೆ ಯಾವ ರೀತಿ ಪರಿಹಾರ ಮಾಡ್ಕೊಬೇಕು, ಹಾಗೆ ನಮ್ಮ KP system ಪ್ರಕಾರ 11ನೇ ಭಾವದ ಕಸ್ಪಲ್ ಸಬ್ಲಾಡಾಗೋ ಅಥವಾ ಸ್ಟಾರ್ ಲಾರ್ಡಾಗೋ ಬರುವಂಥ ರಾಹುಗೆ ಯಾವ ರೀತಿ ಪರಿಹಾರ ಮಾಡ್ಕೊಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಆ ರಾಹು ನಿಮಗೇನಾದರೂ ನೆಗೆಟಿವ್ ಆಗಿದ್ದರೆ ಈ ಪರಿಹಾರನ ಮಾಡ್ಕೊಳ್ಳಿ. ಪಾಸಿಟಿವ್ ಆಗಿದ್ದರೆ ಸಮಸ್ಯೆ ಇಲ್ಲ. ಪಾಸಿಟಿವ್ ಆಗಿದ್ದರೆ ನಿಮ್ಮ ಜೀವನದಲ್ಲಿ ಯಾವಾಗಲೂ ಸಕ್ಸಸ್ ಅನ್ನೋದಿರುತ್ತೆ, ಫೇಲ್ಯೂರ್ ಅನ್ನೋದಿರಲ್ಲ, ಯಾವಾಗಲೂ ಲಾಭ ಸ್ಥಾನ ಚೆನ್ನಾಗಿರುತ್ತೆ. ಆದರೆ ನೆಗೆಟಿವ್ ಆಗಿದ್ದರೆ ಸಕ್ಸಸ್ ಅನ್ನೋದು ತುಂಬಾ ಕಡಿಮೆ ಇರುತ್ತೆ, ಲಾಭ ಅನ್ನೋದು ತುಂಬಾ ಕಡಿಮೆ ಇರುತ್ತೆ. ಏನೇ ಮಾಡಿದ್ರೂ ಲಾಭ ಇಲ್ಲ, ಏನೇ ಮಾಡಿದ್ರೂ ಸಕ್ಸಸ್ ಇಲ್ಲ ಜೀವನದಲ್ಲಿ ಅಂತ ಅನ್ನೋರು, ಅದರಲ್ಲೂ ರಾಹು 11ನೇ ಭಾವದಲ್ಲಿ ಕೂತ್ಕೊಂಡಿರುವಂಥವ್ರು ಈ ಪರಿಹಾರನ ಮಾಡಬೇಕಾಗತ್ತೆ. ಒಂದು ಬೆಳ್ಳಿ ಗ್ಲಾಸಲ್ಲಿ ನೀವು ಪ್ರತಿದಿನ ನೀರು ಕುಡಿತಾ ಬಂದರೆ ನಿಮಗೆ ಈ 11ನೇ ಭಾವದಲ್ಲಿರುವಂಥ ರಾಹುವಿನ ನೆಗೆಟಿವ್ ದುಷ್ಪರಿಣಾಮ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ನೀವು ಪ್ರತಿದಿನ ಮಾಡಿ ನೋಡಿ. ನಿಮ್ಮ ಜೀವನದಲ್ಲಿ ಆದಂಥ ಬದಲಾವಣೆನ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.